Hi friends, welcome to Shylu's World. ಇವತ್ತು ನಾನು ನಿಮಗೆ ಮಸಾಲೆ ಅಕ್ಕಿ ರೊಟ್ಟಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು ಮೂರು ಕ್ಯಾರೆಟು, ಎರಡು ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಮೂರು ಮೆಣಸಿನ್ಕಾಯಿ ಬೇಕಾಗತ್ತೆ. ಅಥವಾ ಖಾರ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಇನ್ನೂ ಒಂದೆರಡು ಎಕ್ಸ್ಟ್ರಾ ಹಾಕ್ಕೋಬೋದು. ಸುಮಾರು ಒಂದು ಹತ್ತು ಬೀನ್ಸು ಮತ್ತು ಸೊಪ್ಸಿಗೆ ಸೊಪ್ಪು, ಆಮೇಲೆ ಎರಡು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಎರಡು ಕಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಸ್ಪೂನು ಕಡಲೆಬೇಳೆ, ಹಾಗೆ ಒಂದು ಸ್ಪೂನು ಜೀರಿಗೆ. ಇಷ್ಟನ್ನು ತೊಗೊಂಡು ಒಂದು ದೊಡ್ಡ ಪಾತ್ರೆ ತೊಗೊಂಡು ಅದಕ್ಕೆ ಸಣ್ಣಗೆ ಹಚ್ಚಿರೋ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಹಾಗೆ ಹುಳ್ಳಿಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು, ಹಾಗೆ ಕ್ಯಾರೆಟ್ನ ತುರ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಎರಡು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನ್ ಜೀರಿಗೆ, ಮತ್ತು ಅಕ್ಕಿ ಹಿಟ್ಟು ಏನು ಇಡ್ಸ್ಕೊಂಡಿದ್ನಲ್ಲ ಆ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು, ಇಲ್ಲಾಂದರೆ ಒಂದೇ ಸರಿ ಹಾಕ್ಕೊಂಬಿಟ್ರೆ ಏನಾಗುತ್ತೆ, ತೆಳ್ಳಗಾಗೋಗ್ಬಿಡುತ್ತೆ. ಅದಕ್ಕೆ ನಿಧಾನಕ್ಕೆ ಕಲಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಸುತ್ತ ಕೈ ಆಡಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಸೌಟಷ್ಟು ನಾನು ಕಡಲೆಕಾಯಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಕೈ ಕಚ್ಕೋಬಾರ್ದು ಅಂತ ಹಾಕ್ಕೊಂಬಿಟ್ಟು ಕಲಿಸ್ಕೊಂಡು ನೋಡಿರಿ, ಈ ರೀತಿ ಕಾಣಿಸ್ತಾ ಇದೆ ನಿಮಗೆ ಹಿಟ್ಟು. ಈ ಹದಕ್ಕಿರಬೇಕು. ನೆಕ್ಸ್ಟು ಒಂದು ಉಂಡೆ ಮಾಡ್ಕೊಂಡಿದ್ದೀನಿ ಮೀಡಿಯಮ್ ಸೈಜು. ಅದನ್ನು ನಾನು ಹೋಳಿಗೆ ಪೇಪರ್ ಇರುತ್ತಲ್ವ, ಹೋಳಿಗೆ ಪೇಪರ್ ಮೇಲೆ ಒಂಚೂರು ಎಣ್ಣೆ ಹಾಕ್ಕೊಂಡು ಅದನ್ನಿಟ್ಟು ಅದ್ರ ಮೇಲೆ ಒಂದು ಕವರ್ನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಪ್ಲಾಸ್ಟಿಕ್ ಕವರ್ನ ಹಾಕ್ಕೊಳ್ತಾ ಇದ್ದೀನಿ. ಮನೇಲಿತ್ತು, ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಏನೂ ಇಲ್ಲ ಅಂದರೆ ಅಕಸ್ಮಾತಾಗಿ ಏನಾದರೂ, ಮಾಮೂಲಿ ಎಲ್ಲರ ಮನೇಲೂ ಪ್ಲಾಸ್ಟಿಕ್ ಕವರ್ ಇದ್ದೇ ಇರುತ್ತೆ, ಅದನ್ನು ಕಟ್ ಮಾಡ್ಕೊಳ್ಳಿ. ಸ್ಕ್ವೇರ್ ಟೈಪು ಇಲ್ಲ ರೌಂಡ್ ಶೇಪು, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೊಳ್ಳಿ, ಓಕೆನಾ. ನೆಕ್ಸ್ಟ್ ಕಟ್ ಮಾಡ್ಕೊಂಡಿದ್ದಾದಮೇಲೆ ಅದ್ರ ಮೇಲೆ ಹಾಕಿ ನಿಧಾನಕ್ಕೆ ಕೈ ಆಡಿಸ್ಕೊಂಡು ಸುತ್ತ ತಿರುಗಿಸ್ಕೊಂಡು ನಿಧಾನಕ್ಕೆ ಎಳ್ಕೊಳ್ಳಿ ರೊಟ್ಟಿನ, ಓಕೆನಾ. ರೊಟ್ಟಿನ ನಿಧಾನಕ್ಕೆ ನಾನು ರೌಂಡ್ ಶೇಪಲ್ಲಿ ಬರೋ ಥರ ನಾನು ಎಳ್ಕೊಳ್ತಾ ಇರ್ತಾ ಇದ್ದೀನಿ. ನಾವು ಎಣ್ಣೆ ಹಾಕಿರೋದ್ರಿಂದ ನಾವು ಯಾವ ರೀತಿ ಎಳಿತೀವೋ ರೊಟ್ಟಿನ ಆ ರೀತಿ ಬರುತ್ತೆ, ಓಕೆನಾ. ನಾನು ಮೇಲ್ಗಡೆ ಏನು ಹಾಕಿದ್ದೀನಲ್ವ ಆ ಪೇಪರ್ಗೂ ಕೂಡ ನಾನು ಒಂಚೂರು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಪದೇ ಪದೇ ಏನು ಹಾಕುವಂಥದ್ದೇನಿರಲ್ಲ, ಏಕೆ ಅಂದರೆ ಒಂದು ಸರಿ ಹಾಕ್ಕೊಂಡ್ರೆ ಸಾಕು. ಮತ್ತು ನೀವು ಎಷ್ಟು ರೊಟ್ಟಿ ಮಾಡ್ತೀರೋ ಅಷ್ಟು ರೊಟ್ಟಿಗೂ ಏನು ಹಾಕೋದೇನಿರಲ್ಲ, ಒಂದು ಸರಿ ಹಾಕ್ಕೊಂಡ್ರೆ ಸಾಕಾಗತ್ತೆ. ಹೆಂಗೆ ಹೇಳಿದ್ರೆ ಹಂಗೆ ಬರುತ್ತೆ ರೊಟ್ಟಿ. ಎಷ್ಟು ಅಗಲ ಬೇಕಾದರೂ ನೀವು ಅಷ್ಟು ಅಗಲ ಹಾಕ್ಕೋಬೋದು. ಸ್ವಲ್ಪ ದೊಡ್ಡದಾಗಿ ಬೇಕು ಅಂದರೆ ಏನಿಲ್ಲ, ಒಂಚೂರು ಉಂಡೆನ ಸ್ವಲ್ಪ ದೊಡ್ಡದಾಗಿ ತೊಗೋಬೇಕು ಅಷ್ಟೇನೆ. ನೋಡಿ, ಪೇಪರ್ ತೆಗ್ದಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಎಲ್ಲೂ ಕಚ್ಕೊಂಡಿಲ್ಲ. ಕಾದಿರೋ ಹೆಂಚಿನ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕಾದಿರೋ ಹೆಂಚಿನ ಮೇಲೆ ಹಾಕ್ಕೊಂಡಿದ್ದೀನಿ. ಒಂದು ಎರಡು ನಿಮಿಷ ಬಿಟ್ಟು ನಾನು ತೆಗಿತೀನಿ.
ಮೀಡಿಯಮ್ ಉರಿಲಿ ಇಟ್ಕೊಂಡಿದ್ದೀನಿ. ಎರಡು ನಿಮಿಷದಷ್ಟರಲ್ಲಿ ಬೇಯುತ್ತೆ. ಏನು ಜಾಸ್ತಿ ಏನು ಟೈಮ್ ಏನು ತೊಗೊಳಲ್ಲ. ಮತ್ತು ಅದೇನು ತೆಗಿತೀರಲ್ವ ಪೇಪರು, ತೆಗಿಬೇಕಾದ್ರೆ ಸ್ವಲ್ಪ ಹುಷಾರಾಗಿ ತಕ್ಕೊಳ್ಳಿ. ಆ ಸ್ಪೂನ್ನ ಒಂದು ಸೈಡು ಒಂಚೂರು ಎತ್ಕೊಂಡ್ರೆ ಮತ್ತು ಆರಾಮಾಗಿ ಪೇಪರ್ನ ತೆಗಿಬೋದು. ನೋಡಿರಿ ಎಷ್ಟು ನೀಟಾಗಿ ಬಂದಿದೆ ಪೇಪರು. ಓಕೆನಾ? ನೆಕ್ಸ್ಟು ಅದನ್ನು ನಿಧಾನಕ್ಕೆ ಸ್ಪೂನಲ್ಲಿ ತೆಗೆದು ಮತ್ತೆ ತಿರುವಾಕೊಳ್ತಾ ಇದ್ದೀನಿ. ಏನು ಕಚ್ಕೊಳ್ಳಲ್ಲ ಫ್ರೆಂಡ್ಸ್, ಆರಾಮಾಗಿ ಏನು ಆರಾಮಾಗಿ ಬರುತ್ತೆ. ಎಣ್ಣೆ ಹಾಕ್ಕೊಂಡಿದ್ದೀನಲ್ವ, ನೀಟಾಗಿ ಬರುತ್ತೆ. ನೋಡಿ ತಿರುವಾಕೊಂಡಿದ್ದೀನಿ. ಒಂದು ಎಲ್ಲೂ ಒಂದು ಕಡೆ ಕಿತ್ತೋಗು ಕಿತ್ತೋಗಿಲ್ಲ ಮತ್ತು ಹೆಂಚಿಗೆ ಕಚ್ಕೊಂಡೂ ಇಲ್ಲ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ ಮತ್ತು ಎಷ್ಟು ನೀಟಾಗಿ ಬಂದಿದೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸರಿ ಟ್ರೈ ಮಾಡಿ ಟ್ರೈ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ತರಕಾರಿ ಎಲ್ಲ ಹಾಕಿರೋದ್ರಿಂದ ಎಲ್ಲ ಮಕ್ಳಿಗೂ ಕೂಡ ಕೊಡ್ಬೋದು, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಯಾವ ಮಕ್ಕಳು ನಿಮಗೆ ತರಕಾರಿ ತಿನ್ನಲ್ಲ ಅಂತ ತುಂಬ ಟೆನ್ಷನ್ ಆಗಿರುತ್ತೆ, ಅವರೆಲ್ಲ ಕೂಡ ತಿಂತಾರೆ. ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಚಳಿಗಾಲದಲ್ಲಂತೂ ಸಂಜೆ ಮಾಡ್ಕೊಂಡು ತಿಂದರೆ ಇನ್ನೂ ಮಸ್ತಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಬೇಕಾದರೆ ನಾವು ಚಟ್ನಿ ಮಾಡ್ಕೊಬೋದು. ಚಟ್ನಿ ಇಲ್ಲ ಅಂದರೆ ಪಲ್ಯ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಎಣ್ಗಾಯಿ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೋಡಿ ಎರಡು ಮೂರು ಮಾಡಿ ತೋರಿಸಿದ್ದೀನಿ. ಗಟ್ಟಿ ಇರಲ್ಲ, ತುಂಬ ಸಾಫ್ಟಾಗಿ ಬರುತ್ತೆ. ಹಲ್ಲಿಲ್ದೇ ಇರೋರು ಕೂಡ ತಿನ್ಬೋದು, ಅಷ್ಟು ಸಾಫ್ಟ್ ಆಗಿ ಇರುತ್ತೆ. ನಾನು ಟೊಮೊಟೊ ಚಟ್ನಿ ಜೊತೇಲಿ ತಿಂತಾಯಿದ್ದೀನಿ. ನಂಗೆ ಟೊಮೊಟೊ ಚಟ್ನಿ ಇಷ್ಟ, ಅದಕ್ಕೋಸ್ಕರ ಟೊಮೊಟೊ ಚಟ್ನಿಲಿ ತಿಂತಾಯಿದ್ದೀನಿ. ಚೆನ್ನಾಗಿರುತ್ತೆ, ಮಾಡಿ ಒಂದ್ಸರಿ ಟ್ರೈ ಮಾಡಿ. ಓಕೆನಾ? Bye. Thank you for watching.